ಇಲ್ಲ ಕಾಂಡೆದ ಸೊಲ್ಮೆಲು ಮಾತೆರೆಗ್ಲ. ಕಾಂಡೆದ ಬೆಚ್ಚ ನೀರು ಬರ್ದಾಂಡು. ಸುರು ಕಾಂಡೆ ಲಕ್ಕಿನೆ ನೀರು ಪರ್ಪೆ. ಅಂದೆಟ್ ಒಂಜಿ ಈತ್ ನೀರು ಕೊನೊತ್ತೆ ನಾನು ಈತೋರಿನ ಏತ್ ಪರ್ರೆ ಆಪುಂಡ ಆತ್ ಪರ್ಪೆ. ಒಂಜಿ ರಡ್ಡ್ ಲೋಟೆ ಅಂಚ. ಇತ್ತೆ ಟಿಫಿನ್ಗ್ ಒಂಜಿ ಬುರ್ಜಿ ಮಲ್ಪುವೆ. ಬುರ್ಜಿ ಮಲ್ಪೊಡಿಗೆ ಮಲ್ಪುವೆ ಅತ್ತು. ಎಂಚ ಮಲ್ಪೊಡು ಪಂಡ, ಒಂಜಿ ದಿನ ಯಾನ್ ನೀರುಳ್ಳಿ ಇಜ್ಜಂದಿನೆಕ್ ಪಂಡ ತೂನಗ ನೀರುಳ್ಳಿ ಇಜ್ಜಾಂಡ್ ಪಂಡ ಒಂಜಿ ಇತ್ತಿನಲ ಹಾಳಾದಿತ್ತು. ಅವೆನ್ ತೋಜಾದೆ ನಿಕ್ಲೆ ಮಲ್ತದು ಹಾನಿ ಮಲ್ಪುನಗ ತೋಜಾದೆ. ಅಂಚ ನೀರುಳ್ಳಿ ಇಜ್ಜಂದೆ ಮಲ್ದೆ. ಅವು ಇತ್ತೆ ಆಯುಷ್ ಪನ್ಪುನು ಬುರ್ಜಿ ಮಲ್ಪುಲೆ, ಒಂಜಿ ಸ್ಪೆಷಲ್ ಆದ್ ಮಲ್ಪುಲೆ. ಎಂಚ ಸ್ಪೆಷಲ್ ಕೆಂಡೆ, ಕೆಂಪಾದ್. ಎಂಚ ಕೆಂಪಾದ್? ಆನಿಯವರ ಆನಿಯವರ ಮಲ್ದಾರಿ ಅಂಚ. ಅಪ್ಪ ನೆನಪಾಂಡ ಐಕ್ ನೀರುಳ್ಳಿ ಪಾಡ್ದು ಕೊಚ್ಚ ಕೆಂಡೆ, ಕೊಚ್ಚಿ ಕೊಚ್ಚಿ ಅಂಡೆ. ಅಪ್ಪ ನೆನಪಾಂಡ ಆನಿಯವರ ಮಲ್ದಿ. ನಾನು ಇಂಜ ಮಲ್ದೆ ಪಂಡ ಇಂಚ ಮೀನ್ದ ಅರೆಪು ಇಂಚ ಮಲ್ತ್ ದೀದಿಪ್ಪುವೆ ಮೀನು ಫ್ರೈ ಮಲ್ಪೆರೆ. ಅಂಚ ಆನಿ ನೀರುಳ್ಳಿ ಇಜ್ಜಂದೆ ಈ ಅರೆಪು ಪಾರ್ದು ತೆತ್ತಿ ಪಾರ್ದಿನ ಆತೆ. ಅವಾಗ ಬಾರಿ ಶೋಕಾದಿತ್ತು ನಾನಿಯೇ ಪನೊಂದಿತ್ತೆ. ಅರ್ಧ ಮಲ್ದಿನ ಇಜ್ಜಿ. ಇತ್ತಿನಿ ಅಂಚ ಮಲ್ಪೊಡಿಗೆ ಐಕ್ ಮೀನ್ದ ಅರೆಪು. ದಾಲ ಪಾಡೊಡೊಂದು ಇಜ್ಜಿ ನೆಕ್ಕ್ ಶುಂಠಿ ಅವಿಂದು ಪೂರಂದೆಟ್ ಉಂಡು. ಎಂಕೆ ನೆನಪಿಜ್ಜಿ ವ್ಲಾಗ್ ತೂವೊಡು ಅವು ಕುಡೋರ ಎಂಚ ಮಲ್ದೆ. ಅವು ನೀರುಳ್ಳಿ ಇಜ್ಜನೆ ಕೊಂಚ ಆವಡ ತಂದು ಮಲ್ದಿನಿ. ಇತ್ತೆ ಅರೆಪ್ಪುಗೆ ಎಣ್ಣೆ ಒಂದು ಪಾಡೊಂದುಲ್ಲ, ಎಣ್ಣೆಗೆ ಅರೆಪ್ಪು ಪಾಡೊಂದುಲ್ಲ. ಎಟ್ಟು ಉಪ್ಪುಲ ಉಪ್ಪುಂಡು ಲೋಟ ತೂದು ಪಾಡ್ನ. ಚಿನ್ನ ಹಾ ಓ ಕೊನಪುಂಡು ಟಿಫಿನ್ ಎಲ್ಯನ ಮಲ್ಲಾನ? ಮತ್ತೊಂತ ಫ್ರೈ ಆವದು. ಎಣ್ಣೆ ಪೂರ ಬುಡ್ಲು, ಸೈಡ್ ಬುಡ್ಲು. ಎಣ್ಣೆ ಚೂರು ಜಾಸ್ತಿ ಆಂಡ ತೆತ್ತಿ ಆತ ಒಯ್ಪೊಡು ನೆನ್ನಿ.
ಎಸ್, ಆಯುಷನ ಕೆಂಪು ಕೆಂಪು ಸ್ಪೆಷಲ್ ಎಗ್ ಬುರ್ಜಿ ರೆಡಿ ಆನ್. ಬಾರಿ ಖಾರ ಖಾರ ಅದು ಕೊಡಕ್ಕೆನುಂಡು. ತೆತ್ತಿದ ಪುರಲ್ಲ ಚೂರ್ಲೆಜ್ಜಿ ದಾಯೆ ಪಂಡ ಆ ಮಸಾಲೆಡ್ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಪೂರ ಉಂಡು. ಬೊಕ್ಕ ಖಾರದ ಕಡಕ್ ಅಂಚನೆ ಎಡೆ ಮುಂಚಿ ಪೂರಲ ಉಂಡು. ಅಂಚ ಒಂಚೂರು ಪುಳಿಲ ಉಂಡು. ಮೀನಿಗೆ ನಮ್ಮ ಪುಳಿ ಪಾಡುವತ ಅಂಚ. ಆಯುಷನ ಟಿಫಿನ್ ತುಲೆ ರಡೇ ಸ್ಪೂನ್ ಅವುಲ ಪಾಡ್ರೆ ಆಪುಜಿ ಬಿರ್ಕೊಂಡು ಈತೆ ಇಂದೆನ ದಾಯೆ ಉಂಪುನು. ಆತ ನುಪ್ಪುಗು ರಡ್ಡ್ ಸ್ಪೂನ್ ಬುರ್ಜಿ ಯಾವುಜ. ನಾನು ಒರಿ ದಿನ ಗುರ್ಜಿಲ ನುಪ್ಪುಲ ದಾಲ ಕಾಂಡೆ ದಾಲ ತಿಂತಜಿ, ಪಂಡ ತಿಂಡಿ ಮಲ್ದಿಜಿ ಅಂಚ. ಕೋಡೆ ಫಂಕ್ಷನ್ ಇತ್ತು, ಚಿಕನ್ ಪೂರ ತಿಂತುಂಡು, ಬಿರಿಯಾನಿ ಕಬಾಬ್ ಪೂರ. ಅಂಚ ಕಾಂಡೆ ಲಕ್ಕದು ತುರೆತ ಜ್ಯೂಸ್ ಮಲ್ಪುಗ ಅಂದ್ ಎನ್ನಿಯೆ. ಬೊಕ್ಕ ದಸಿನಾಡ್ ಐಕ್ ಪೋದು ನೀರು ಪರ್ರೆ ಕುಲ್ಯೆ. ರಾತ್ರಿ ಎಲ್ಲ ಬನ್ನ ಲೇಟ್ ಆತು, ನೀರು ಪರ್ತು ಅಂಚೆನೆ ಜೈದಿನಿ. ಅಂಚ ಡಿಹೈಡ್ರೇಟ್ಲ ಕಾಣ್, ಐಕ್ ನೀರು ಪರಿಯ ಫಸ್ಟ್. ಒಂಜಿ ಸ್ಮೂತಿ ಮಲ್ಪುಗ ಅಂದ್ ಜ್ಯೂಸ್ ಅತ್ತು ತುರೆ. ತೆಕ್ಕರೆಲ ಪಾಡೊಲಿ, ಆಂಡ ತೆಕ್ಕರೆ ಇರ್ದಲ ತೆಕ್ಕರೆ ತಂಪು ಉಡ್ದುಲ ಶೀತ ಅನ್ಪೇರು. ತುರೆ ಭಯಂಕರ ತಂಪು, ಐಕ್ ತುರೆ ಪಾಡೊಂದುಲ್ಲೆ ಸ್ಮೂತಿಗ್. ಸ್ಮೂತಿಗ್ ಒಂಜಿ ಮಸ್ತ್ ಓವರ್ ಹೀಟ್ದ ಪಾಡೊಂದುಲ್ಲ, ಐಕ್ ಉಂದೆನ್ ತುರೆ ಪಾಡ್ನು ಬ್ಯಾಲೆನ್ಸ್ ಆಯೆರೆ. ಇತ್ತೆ ದಾದ ಪಂಡ ದಾದ ಮಲ್ಲೆ ಪೈನಾಪಲ್ ಮುರಾಣಿದ ಒಂಜಿ ಅರ್ಧ ದೀದಿತ್ತೆ ಪೈನಾಪಲ್ ಜ್ಯೂಸ್ ಮಲ್ನಾಗ ಅಂಚ. ಚುನಾ ಪೈನಾಪಲ್ ಬೋಡಾ? ಪೈನಾಪಲ್ ಪೈನಾಪಲ್ ಬೋಡಾ? ಹೀಟ ಒಂದ ಪಿಂಪಲ್ ಉಂಡತ.
ಒಂಜಿ ನಾಲ್ ತುಳಸಿ, ತುಳಸಿ ಇಜ್ಜಿದ್ ತೆಲ್ಲಿರೆ ಇಪ್ಪುಂಡು, ಈಗ ನಾಲಿರೆ ಪಾಡಿಯೆ. ಒಂಜಿ ತುಂಡು ಶುಂಠಿ, ಒಂಜಿ ನಾಲ್ ಕಾಯಿ ಮುಂಚಿ, ಕಾಯಿ ಮುಂಚಿ ಇತ್ತು ಎಡ್ಡೆ ಮುಂಚಿ. ಉಂದು ಪೂರ ವಿಂಟರ್ ಆಯ್ನ ಟೀಚರ್, ಉಂದು ಪೂರ ಬೋರ್ಡ್ ಒಂದು ಇಜ್ಜಿ. ಬೊಕ ಒಂಜಿ ಅರ್ಧ ಸ್ಪೂನ್ ದಾತ್ ಫ್ಲಾಕ್ಸ್ ಸೀಡ್ಸ್ಲ ಸಬ್ಜಾ ಸೀಡ್ಸ್ಲ. ಐದು ಬೊಕ್ಕ ಚೀಪೆಗೊಂಜಿ ರಡ್ಡ್ ಡೇಟ್ಸ್. ಬೊಕ್ಕ ಒಂಜಿ ಅರ್ಧ ಚಮಚದಾತ್ ಮೆಲನ್ ಸೀಡ್ಸ್. ಒಂತೆ ನೀರು ಪಾಡ್ದು ಸಣ್ಣ ಕಡಪುಡು. ಕರೆಕ್ಟ್ ನಾನು ಒಂಜಿ ಗ್ಲಾಸ್. ನಿಕುಲೆನ್ನಾರು ಉಂದು ಪೂರ ಸಂಕೋಸನ ಪಾಡ್ದು ಮೂಲು ಪರ್ಪ ಪರ್ರೆ ಮಸ್ತ್ ಸಲ ನೇರ್ದು ಪರ್ತೆ ನಿಕ್ಲೆ ತೋಜದಿಜ್ಜಿ, ಶೇರ್ ಮಲ್ದಿಜಿ. ಇನಿ ಮಲ್ತೆ ಆತೆ. ಪೈನಾಪಲ್ ಕಮ್ಮಿ, ಪೈನಾಪಲ್ ಹೀಟ್ ಆತ. ಪೈನಾಪಲ್ ಚೀಪೆ ಇಜ್ಜಿ, ಪುಲಿ ಉಂಟು, ಚೀಪೆ ನಾಟಿಜ್ಜಿ. ಅವು ಖರ್ಜೂರ ಸಣ್ಣ ಆತನ ಶೋಕಾತು. ಅತ್ತೊಟ್ಟಿಗೆ ಕುಲೊಂದು ರಡ್ಡ್ ಸಾಲ್ಟೆಡ್ ಪಿಸ್ತಾ ತಿನ್ನೊಂದು ಪರ್ರೆ ಬೊಕಲ ಎಡ್ಡೆ ಆಪುಂಡು. ಯಾನ್ ಅಂಚೆನೆ ಅಲ್ಪುಂಡು ದಾಯೆ ಪಂಡ ದಪ್ಪ ದಪ್ಪ ಅತ. ತುಳಸಿದ, ಎಡ್ಡೆ ಮುಂಚಿದ, ಶುಂಠಿದ. ವಿಂಟರ್ ಆಯಿನೆಟ್ ಒಂತೆ ದೊಂಡೆ ಎಂಕುಂದ ಆಪುಂಡು ಇಚ್ಚಿಗ್ ಸುಮಾರು ದಿನ ಇಂಚ ಆವೊಂದುಂಡು. ಐಕ್ ಪಾಡ್ದಿಜಿ ನೀತ್ ಮಾತ ಪಾಡೊಂದು ಇಜ್ಜಿ. ಅಂಚೆನೆ ಅಟಿಲ್ ಮುಗಿದಿಜಿ. ನಮ್ಮ ಫೈಟರ್ ಉಲ್ಲೆರತ್ತ, ಫೈಟರ್ಸ್ ರಡ್ಡ್ ಫೈಟರ್ಸ್, ಯಾನ್ ಫೈಟರ್ಸ್ ಪನ್ಪುನು. ರಡ್ಡ್ ಫೈಟರ್ಸ್ಗ್ ಇನಿ ರಾಗಿ ಮುದ್ದೆ ಮಲ್ಪುಗ. ದಾಯೆ ಪಂಡ ಮಸ್ತ್ ಬಚ್ಚಿದೆರ್ ಐಕ್. ರಾಗಿ ಮುದ್ದೆ ಮಲ್ತದು ಐಕ್ ದಾದೆ ಒಂಜಿ ಗಸಿ ತೊಟ್ಟಿಗೆ ರೇಸ ದಾಲ ಪಾಡ್ದು ಉಂದು ಮಲ್ತ್ ಮಿಕ್ಸ್ ಮಲ್ತ್ ಪಾಡ್ಂಡ ಶೋಕು ತಿನ್ಪೆರ್. ಐಕ್ ರಾಗಿ ಮುದ್ದೆ ಪಾಡ್ದ ನುಪ್ಪು ನುಪ್ಪುನ್ನು ಬಯ್ಯ ಮುಟ ನುಂಗಾವೆರ್, ಪೂರ ತಿನ್ಪುಜೆರ್. ಬೊಕ ಬಚ್ಚಿದೆರ್ ಐಕೋಸ್ಕರ. ಬೊಕ ರೋಮಲ್ ಒಂತೆ ತಾಲೆರೆ ಸುರು ಆತುಂಡು.
ಯಾನ್ ಪಂಡೆ ತನೆ ಕಳ್ಳಿ ಈತ್ ದಿನ ಪರ್ತೆ ನಿಕ್ಲೆಡ ಶೇರ್ ಮಲ್ದಿಜಿ. ಇನಿ ತೋಜಾಯ್ತಲ್ಲ ಏತ್ ಮಾತ ಮುಗಿದುಂಡು. ಪೂರ ಸೀಡ್ಸ್ ಖಾಲಿ ಆತಂಡು, ಖಾಲಿ ಆತಂಡ ಪೂರ ಪೂರ ಒಂತೊಂತೆ ಪೂರ ಸಬ್ಜಾ ಬೊಕ್ಕ ಫ್ಲ್ಯಾಕ್ಸ್ ಪೂರ ಮುಗಿದುಂಡು ಉಂದುಲ. ಬೀಚ್ ರೋಡ್ ಅಂತ ಕಂಪೇರ್ ಮಲ್ತಂಡ ರೇಟ್ ಜಾಸ್ತಿ ಇಂತ ತೋಜುಂಡು. ಐಕ್ ಡಿ ಮಾರ್ಟ್ ಪೋಯರೆ ಕಾಪು. ಡಿ ಮಾರ್ಟಿಗೆ ಏಪ ಪೋಪ ಗೊತ್ತುಜಿ, ಜಾಸ್ತಿ ದಿನ ದೆಪ್ಪುಜಿ. ಆಂಡ ಈ ವಾರಡ್ ಬೀಚ್ ರೋಡ್ ಕನಪುಂಡು ಇಜ್ಜಿಂಡ ಡಿ ಮಾರ್ಟ್ ಬೋಡು. ಬೊಕ್ಕ ಕೋಡೆ ಫಂಕ್ಷನ್ ಪೋನ ಬನ್ನಗ ಮೇರಡ ಪಂಡ ಬೊಕ್ಕ ಎಂಕ್ ಈ ಮೋರುಡು ಹೈಪರ್ ಮಾರ್ಟ್ ಪೂರ ಅವುಲ್ಲ ಜಾಸ್ತಿ. ಡಿ ಮಾರ್ಟ್ ಕಂಪೇರ್ ಮಲ್ತಂಡ ಅಲ್ಪಲ ಜಾಸ್ತಿ. ಡಿ ಮಾರ್ಟ್ ಮಾತ್ರ ಅಂತೆ ಕಮ್ಮಿಡ್ ತಿಕ್ಕುನು. ಐಕೆ ಇಂಚ ಸೀಡ್ಸ್ ಮುರ ಡ್ರೈ ಫ್ರೂಟ್ಸ್ ಕನ್ನ ನೆನಪಾಯ್ಜಿ. ಕನ್ನನ ಬನೆ ಕಂತೀತುನ ಸರಿ ಆತಿತ್ತೆ ಮುಗಿನಾಗ. ನೀರು ಕೊದ್ದರ ಸುರಾಂಡ್, ಗ್ಯಾಸ್ ಸ್ಲೋ ದೀಯೆ. ನಾಲ್ ಲೋಟ ನೀರು ದೀತೆ. ಅಕ್ಲೆಗ್ ಮಸ್ತ್ ಗಟ್ಟಿ ಮಲ್ಪುಜಿ ಅಂತೆ ಸಾಫ್ಟ್ ಇಪ್ಪಡು. ñಕ್ ñಕ್ ಅಗ್ಗಿ ಎರಡ ಕೂಲಿ ಪತ್ತಾಡ್ ಪತ್ತುಂಡ ಅಂದ್. ಐಕ್ ಬುಳ್ಕ ನಿಂಗಾಡು ಸಾಫ್ಟ್ ಇಪ್ಪಡು. ರಾಗಿ ಪೂರ ಇತ್ತೆ ಪಾರ್ದು ಪೋದು ಬನ್ನ ಬತ್ತದು ಫುಲ್ ಜಾಲ್ ದೆಕ್ಕೆರ ತಿಕ್ಕುಣ ಅಂದ್ ಅಂಚ ಮಲ್ತ್ ಪಾಡುವೆ ಸಂಪತ್ತವು. ಕಾತೊಂದುಲ್ಲೆರ್ ಪಿದಾಯ್ರ್ದ್. ಮೊಲ್ ದಾದ ಮಲ್ಪೊಲ್ ಮಲ್ತೊಂದುಲ್ಲ ಅಲ್ ಕನಪುನ ತೋಜ್ಜಿ. ಪಾಡ್ದೆ ಕಾಂಡೆ ಬ್ರೆಡ್ ಪಾಡ್ದೆ. ರಡ್ಡ್ ರಡ್ಡ್ ಪೀಸ್ ಬ್ರೆಡ್ ಇತ್ತು. ಈತ ನನ್ನ ಚೌಲಿ ಆವಡ್ಚ ಕೂಡ. ಆ ಚೌಲಿ ಆಪ್ನಡ್ದು ಮೆಂಕ್ ಕೈಟು ಅನು ಮಲ್ಪೆರೆ ಆಪುಜ ಗಸಿ ಪಾಡ್ದು ಮಿಕ್ಸ್ ಮಲ್ಪೆರೆ. ಬನ್ರಿ ಅಪ್ಪ, ಮುದ್ದೆ ಊಟ ಮಾಡುವ. ಯಪ್ಪ, ಶಾಣೆ ಚಂದ ಆಯ್ತ್ರಿ. ಬೆಚ್ಚಾಯ್ತು. ಒಂದು ಬೊಲ್ಲಾಗ ಉಂದು ಬೊಲ್ಲಾಗ್. ಯಪ್ಪ, ಒಂಜಿ 10 ಮಿನಿ ಕೈತಾ ಬಾ ಜೀವ ಪೋಪುಂಡು ಬೆಚ್ಚ. ಅವು ನಮಕ್ ಅಭ್ಯಾಸ ಇಜ್ಜತ ಬೆಚ್ಚ ಮಲ್ತುದು. ಎಂಕ್ ಬೊಕ ಇತ್ತೆ ಸಾಧಾರಣ ಅಭ್ಯಾಸ ಆಂಡ್. ಯಾನ್ ಉಂದು ಪೂರ ರೊಟ್ಟಿ ಪೂರ ಪತ್ತಾವೆತ ಕಾವಲಿಗೆ ಡೈರೆಕ್ಟ್ ತವಾಕಿ. ಅಂಚ ಒಂತೆ ಬೆಚ್ಚ ತಿನ್ನೋದು. ಬೊಕ ಯಾನ್ ತೂದಿಪ್ಪಾರ್ ನಿಕುಲು, ಯಾನ್ ಫಸ್ಟ್ ಫಸ್ಟ್ ಸ್ಟಾರ್ಟಿಂಗ್ ಮಲ್ಪುನ ಮಾತಕ್ಕೆ ಏನಂತೇರು ರೆಸಿ ಉಂದು ಮುಂಚಿ ಸಾಮಾನು ಪೂರ ಕೈಟೆ ಪೊತ್ತೊಂತೆ ಬನಲೆ. ಈರ್ ಎಂಚ ಕೈಟೆ ಪೊತ್ಪುವರ್, ಬೆಚ್ಚ ಆಪುಜ ಅಂಚ. ಅವು ಆಂಡಲ ಲೈಟ್ ಬೆಚ್ಚ ತೊಂದು ಭಯಂಕರ ಬಾ. ಈತ್ ಮುದ್ದೆ ಅಂಡ್ ಒಂಜಿ ಎಲ್ಯ ಕಿನ್ಯ. ಮೂಲು ಬುರ್ಜಿದ ಬನಲೆ ಇತ್ತಂಡ ತೈಕೆ ಪಾಡಿಯ ಟಿಫಿನ್ಗೆ ಮಲ್ದಿನ. ಅಬ್ಬಾ, ಆಪುಜಿ ಪೊಡಿ ಮಲ್ಪೆರೆ. ಐಕ್ ಒಂಚೂರು ಮೀನ್ದ ಗಸಿಲ ಪಾಡ್ದ್ಯೆ ಪುಳಿ ಮುಂಚಿದ. ಇತ್ತೆ ತೂಲೆ ಎಂಚ ತಿನ್ಪೆರ್ ತೂಲೆ. ಇಂದೆಟ್ ಬೊಕ ಬಂಜಿಲ ಗಟ್ಟಿ ನಂಜಿ ಯಾವ ಅಂದ ಪಾಡ್ದೀಕ. ತೂಪಿಂತುಲಂದು ಉಂದು ನಲಿಪುಂತುಲ. ಇವತ್ತು ಮುದ್ದೆ ಊಟ ಯಪ್ಪ ಯಪ್ಪ, ಇವತ್ತು ಮುದ್ದೆ ಊಟ. ಉಂತು ಉಂತು ಬೇ ಲಿವರ್ದಲಕ ತೋಜು, ಮಟನ್ ಲಿವರ್ ಉಂತು ಮೇ. ನಲಿಪುಂತುಲ ಇಂದ ತುಲೆ ತಿನ್ಪುಂತುಲ. ಇವತ್ತು ನಮ್ಮ ಕರಿಯಾನಿಗೆ ಮುದ್ದೆ ಊಟ ರೀ, ಅವನಿಗೆ ಭಾಳ ಇಷ್ಟ ಅಲ್ವೇನೋ? ಕರಿ ಕರಿಯ ತಿನ್ನೋದು ನೋಡ್ರಿ. ತಿನ್ಪುಂತುಲ ತುಲ. ಆಯ್ತು, ತೆತ್ತಿ ಮೀನ್ದ ಗಸಿ ಬುರಿಜ್ಜ ತಿನ್ಪೆರಕ್ಲು, ಭಾರಿ ಇಷ್ಟ ಅಕ್ಲೆ. ಏನದು ಲೋ ಮಗನೇ, ಏನು ತಿನ್ನೋದು ನೀನು? ಏನು ಕಾಪು ಜಪ್ಪ. ನೋಡ್ರಿ ಹೇಗೆ ತಿಂದು ಮುಗಿಸಿದ ನೋಡ್ರಿ, ಪ್ಲೇಟನ್ನು ತೊಳೆದಿಟ್ಟಾಗೆ ಮಾಡ್ದ ನೋಡ್ರಿ ನೋಡ್ರಿ. ತಿರ್ತುಬೂರ್ನೆಲ್ಲ ಪೆಜ್ಜಂತಿಲ್ಲ.
ಅಕ್ಲೆ ನಲ್ಲ ಬೋರ್ಡ್ಗೆ ನಾನು ತೂವೊಂದುಲ್ಲೆರ್ ಪಾರ್ದುವೆ ಅನ್ ಒಂಜಿ ಉಂಡು. ಆಂಡ ಐಕ್ ಉಂದು ಇಜ್ಜಿ, ಮೀನ್ದ ಗಸಿ ಇಜ್ಜಿ, ಮೀನ್ದ ಕಜಿಪು ದಾಲ ಇಜ್ಜಿ. ಎಲ್ಲ ಕೊಜಪುಡು ಪಾಡೋಡು, ಕೊಜಪುಡು ಆವಂಬೆ ಚೂರು ಮುರ್ಕಾತು. ಇಂಬ್ಯಾಗ್ ಉಂಡಾತ ಲೋಡಾಯಿ ಕೂಡ ಅನ್ಲೋಡ್ ಲಾವೋಡು ಅಲ್ಲ. ಕುಯ್ ಕುಯ್ ಮಲ್ಪುನ್. ಉಂತು ಉಂತು ಉಂತು. ಅಯ್ಯೋ, ಆ ಮುಳ್ಳುಡು ಕುಲ್ಲೋಡ ಆಯನ ಬೇಲೆ ಆಯನೆ ಬರ್ಪೆ ಸೀದಾ. ಬೇಗಲ ಬೇಗ ಆಂಡಲ ಬತ್ತೆ.